ಮೈ ತುಂಬ ಬಟ್ಟೆ ಹಾಕೊಂಡು ಹೋದ್ರೆ ಹೀಗಾಗ ಅರ್ಥ ನಿಮ್ಗೆ?
ನಾನಿರೋದೇ ಹೀಗೆ.
ಕಾಲು ತಾಕ್ಸ್ಬಾರ್ದು.
ಇಷ್ಟ ಇಲ್ಲ ಅಂದ್ರೆ ಹೇಳಿ. ಯಾರಾದ್ರೂ ಇಷ್ಟಕ್ಕೆಲ್ಲ ಸಿಟ್ಟಾಗ್ತಾರಾ? ಅಲ್ಲ ಅಕ್ಕ, ಈ ಅಪ್ಪ ಇನ್ನು ಯಾವ ಕಾಲದಲ್ಲಿ ಅವ್ರಿಗೂ ನಿನ್ ಮೇಲೆ ಕನ್ಸರ್ನ್ ಇರುತ್ತೆ ಅಲ್ವಾ?
ಹಣ್ಣಾಗಿದ್ಯಾ?
ಹ್ಞೂ.
ಚೆನ್ನಾಗಿದೆ. 50 ರೂಪಾಯಿ ಕೊಡ್ಬೋದಲ್ಲಮ್ಮ?
ಹ್ಞೂ.
ಅವ್ರು ಹೇಳೋದ್ನ ನೀನ್ ಕೇಳ್ಬೇಕಲ್ವಾ?
ಪಾಪ 50 ರೂಪಾಯಿ ಕೊಡ್ಬೋದೇ?
ನೀನ್ ಬೇಕಾದ್ರೆ ಕೇಳ್ಕೊ.
ಪೇಪರ್ ಇದೆಯಾ?
ತಿನ್ನಕ್ ಬರುತ್ತಾನೆ.
ಪರಿಮಳ ಇದೆ. ಎಂಥ ಹಣ್ಣಮ್ಮ ಅದು?
ಬಕ್ಕೆ.
ಬಕ್ಕೆ ಅಂದರೆ ಗಟ್ಟಿ ಇರುತ್ತಲ್ಲ ಅದಾ?
ಹ್ಞೂ. ಒಂಚೂರು ಎಣ್ಣೆ ಯಾರು ಮುಟ್ಕೋಬೇಕು, ಎಣ್ಣೆ ತಗೊಂಬರ್ತೀನಿ ಮಾಡಿ ತಿನ್ನಂಗೆ. ಏಳೇ ತಿಂದು ತಿಂದು ಏನಾಗಿಲ್ಲ.
ಅಮ್ಮ ಮುಳ್ಳದಲ್ಲಿ, ಅಮ್ಮ
ಮಾಡ್ತಾಳಲ್ಲ.
ಫುಲ್ ಹಣ್ಣಾಗೋಗಿದೆಯಮ್ಮ.
ಮುಳ್ಳಿರತ್ತೆ.
ಹ್ಞೂ. ಕತ್ತಿ ಶಾರ್ಪ್.
ಮುದ್ಕದ ಎಲೆ ತರಬೇಕು ಹಣ್ಣು ಇಡ್ಲಿ ಮಾಡ್ಬೇಕಂದ್ರೆ.
ನಾನು ಮಾಡ್ಕೊಡ್ತೀನಿ.
ಹ್ಞೂ
ತಿಂತೀವಿ ಹಂಗೆ ನಾವು. ಅಮ್ಮ ತಿಂಡೆ ಕೆಳಗಳು.
ನಾನು ಅಶ್ವಿನಿ ನಡ್ಸ್ಯಾಳೆ, ಮಾಡಲ್ಲ.
ಹ್ಞೂ.
ಅವಳು ಅವಾಗಿಂದ ಪೂಜೆ ಕೊಟ್ಕೊಂಬಂದಿದ್ದಾನೆ. ಮುಗಿಸ್ತಿದ್ರೆ ಮಾಡು.
ಅಮ್ಮ ತಿನ್ನ.
ನಾನು ಸೊಳ್ಳೆ ಇಡೋಕ್ಕೆ ಒಂದು ಪ್ಲೇಟ್ ತಂಬ, ಇಲ್ಲ ಪ್ಲೇಟ್.
ಮಿಷನಲ್ಲಿ ಪ್ಲೇಟ್ ತಗೋ ಮಂಗ್ಳ. ಮೆಲ್ಲ ಮೆಲ್ಲ, ಕೆಳಗಡೆ ಕೆಳಗಡೆ. ಹ್ಞೂ,
ಅಮ್ಮ ಎಣ್ಣೆಗೆ ಹಾಕಿತ್ತು.
ಸ್ವೀಟ್ ಇದೆ.
ಚೆನ್ನಾಗಿದೆಯಾ? 50 ರೂಪಾಯಿ ಕೊಟ್ರೆ ಲಾಸ್ ಇಲ್ಲಲ್ಲ.
50 ರೂಪಾಯಿ ಸಿಗಲ್ಲ ಸಾಗರದಲ್ಲಿ, ಇದಕ್ಕೆ 150 ರೂಪಾಯಿ ಇಡ್ತಾರೆ ಈ ಹಣ್ಣಿಗೆ.
ಅವನು ಅದೇ ಹೇಳ್ದ, ನೀವು ಹಣ್ಣಿಲ್ವಾ ಅಂದಿದ್ದಕ್ಕೆ ನೀವು ನಾಳೆ ಬರಬೇಕಲ್ಲ ಅಂತ ಹೇಳ್ತಿದ್ದ.
ಅದ್ರ ಮನೆ ಹಬ್ಬಕ್ಕೆ
ಅಮ್ಮ ಇದು ಹಿಂಗಾಗಿದೆ.
ಈಗ ಹಣ್ಣು ರಾಶಿ ಬರ್ತಾ ಇದ್ದೀನಿ ಸಾಗರದಲ್ಲಿ.
ಅಮ್ಮ ಇಲ್ಲಿ ಬಿಚ್ಚು.
ಅವಳಿಗೆ ನೀಟಾಗಿ ಬಿಡಿಸ್ಕೊಡ್ಬೇಕಮ್ಮ.
ಹ್ಞೂ, ಸೇರೆ ಎಲ್ಲ ಕಿತ್ಕೊಡು.
ಹ್ಞೂ,
ತಗೋ.
ಜಗ್ದು ತಿನ್ಬೇಕು,
ಅಲ್ಲ, ಅಮ್ಮಂಗೆ ಕೊಡು, ಬಿಡಿಸ್ಕೊಡ್ತಾಳೆ, ಬಿಡಿಸ್ಕೊಡೋಣ. ಸ್ಯಾರೆ ಪಾರೆ ತಿಂದು ಮತ್ತೆ.
ಜಗ್ ತಿನ್ಬೇಕು ಮಗಳೇ.
ಮುಳ್ಕತ್ತಲ್ಲ,
ಹ್ಞೂ,
ಮುಳ್ಕ ಗಿಳ್ಕ ಮಾಡಿದ್ರೆ ಚೆನ್ನಾಗಿ.
ಚಿಪ್ಸಿಗೂ ಒಳ್ಳೆ ಹಣ್ಣಲ್ಲಮ್ಮ ಇದು, ಸಖತ್ ಸ್ವೀಟ್ ಇದೆ. ನಾನು ಇಲ್ಲಿ ತರದು ಯಾವಾಗಲೂ ಹಾಳಾಗಿರೋದು ಇದೇ ಫಸ್ಟ್. ಈ ಸಲ ಅಲ್ಲಿ ತಂದಿದ್ದೆ, ಸಿಟಿಲಿ ತಂದಿದ್ದೆ.
50 ರೂಪಾಯಿ ಕೊಡೋದಾದ್ರೆ ಚಿಪ್ಸ್ ಮಾಡೋಕ್ಕೆ ಕಾಯಿ ತಂದು ಕೊಡೋದ್ರೆ ತಂದು ಕೊಡ್ತಾರೆ.
ಗುಳು ಗುಳು ನುಂಬಾರ್ದು.
ಅದೇನು ಒಣಸೋದಲ್ಲ, ಮಾಡೋದಲ್ಲ.
ಯಾರು ಮಾಡ್ತಾರಮ್ಮ, ಹೆಚ್ಚದೇ ದುಡ್ಡು ಕಳ್ಸೋದು.
ಅದಂದ್ರೆ ಫುಲ್ ಇಡೀ ಕಾಯಿ ಕಿತ್ಕೋಬೇಕಲ್ಲ, ಅದೇ ಇರುತ್ತೆ.
ಹ್ಞೂ, ನಾ ಮೊನ್ನೆ ನನ್ನ ಫ್ರೆಂಡ್ ಮಾಡೋದು ನೋಡಿದ್ದೆ, ಅದು ಅದು ಹಂಗೆ ಗೂಟ ಹುಡ್ಕೊಂಡು ಕೆತ್ಕೊಡೋದು ಅದು.
ಗೂಟ ಹೊಡ್ಕೊಂಡು ಇಲ್ಲಿ ಬುಡಕ್ಕೆ ಬುಡಕ್ಕೆ
ಅವರು ಹಾಗೆ ಕೆತ್ಕೊಡ್ತಾರೆ.
ಅಂದರೆ ಸೊಳೆ ಇದಾಗಲ್ಲ, ಡ್ಯಾಮೇಜ್ ಆಗಲ್ಲ.
ಹ್ಞೂ,
ಹಿಂಗೆ ಹೆಚ್ಚು ಮಾಡೋದಲ್ಲ ಅದು.
ಅದೇ ಹಿಂಗೆ ಮಧ್ಯೆ ಗೂಟ ಹುಡ್ಕೊಂಡು
ಹೆಚ್ಚು ಮಾಡೋಕ್ಕಾಗೋದಿಲ್ಲ, ಮೇಣ ಇರುತ್ತಲ್ಲ.
ಕೆತ್ತುತ್ತಾ ಇದ್ರು ಅದು. ಹ್ಞೂ,
ಬಾ
ಚಿಕ್ಕಿ ಮನೇಲಿ ಲಾಸ್ಟ್ ಈ ಥರ ಹಣ್ಣು ತಿಂದಿದ್ದು ನಾನು.
ಚೂಣಿ ಬಿಡ್ಸಾಕು, ಹಂಗೆ ಹಾಕ್ಬಾರ್ದು, ಸಾಲಾಗುತ್ತೆ.
ಹಿಂಗ? ಓ, ಇದನ್ನು ಬಿಡ್ಸಾಕ್ಬೇಕಾ?
ಅದೊಂದು ಶಾಸ್ತ್ರ ಗೊತ್ತಿಲ್ಲ ನಿಮಗೆ?
ಓ, ಇದು ಸಾಲ ಆಗುತ್ತೆ ಅಂತ.
ಚೂಣಿ ಇಟ್ಟು ಹಾಕ್ಬಾರ್ದು.
ಏನೇನೋ ಇದೆ.
ನಮ್ಮ ಅಜ್ಜಿ ಬೈಯೋದು ಹಂಗೆ ಹೋಗಿ. ಇಡೀ ಇಡೀ ಬೀಜ ಇದ್ರಲ್ಲಿ ಸಪ್ರೇಟ್ ಇಡೋದು, ಕಾಯಿ ಆಗದಿದ್ದು ಒಣಸೋಣ ಚಂದ ಒಣಸಿ ಒಂದು ದಿವಸ.
ಮೊಬೈಲೆಲ್ಲ ಏನೇನೋ ಮಾಡಿಟ್ಟಿದ್ದೀರಾ ಅಂದೆ.
ನಾನೇನು ಮಾಡಿಲ್ಲ.
ಹಾಂ, ನೀನೇನು ಮಾಡಿಲ್ಲ?
ನಾನೇನು ಮಾಡಿಲ್ಲ.
ಇದು ನೋಡಿ, ಇದು ಚುಣಿ, ಇದು ಮಧ್ಯ, ಇದು ದಿಂಡು ಸಣ್ಣ ಬಂದಿದೆ, ದಿಂಡಿಗೆ ಹೋಗುತ್ತೆ, ಇಲ್ಲಾಂದ್ರೆ ಸೊಳ್ಳೆ ಕಿರಿ ಇದೆ ನೋಡಿ.
ಅವ್ರೆಂತ ಮಾಡಿ ಗೊತ್ತಾ? ನನ್ನ ಕಾಫಿ ಏನಾಯ್ತೇನ?
ಕಾಫಿ ತಣ್ಣ ಚಪ್ಪೆ ಆಗುತ್ತೆ, ಸ್ವೀಟ್ ಇದೆಲ್ಲ.
ನೀ ಮಾಡಲ್ಲ ಅಂದ್ರೆ ನಾನು ಮಾಡಲ್ಲ. ಈಗ ಹಬ್ಬ ಆದ್ಮೇಲೆ ಮಾಡ್ತೀನಿ.
ಮತ್ತು ನೀವೆಂತ ಗೊತ್ತಾ, ಈಗ ನೀವು ನಡ್ಸ್ಕೊಂಡು ಹೋಗ್ತಿದ್ದೀರಲ್ಲ, ಹೆದರಿಕೆ ಮಾರಾಯ ಸಾಯಿ ಎಡವಟ್ಟಾದ್ರೆ.
ನೀನು ಕೊಡ್ತೀಯ.
ಅದಲ್ಲಿಡು, ಅಮ್ಮ ಬಿಡಿಸ್ಕೊಡ್ತಾಳೆ. ತಗ, ಇದು ಬಿಡಿಸಿ ತಗ.
ಒಂದಾದ್ರೂ ಹೊರಗಡೆ ಬಿತ್ತು ನೋಡಮ್ಮ, ಬಿಸಾಡ್ದಿ ಹೊರಗಡೆ.
ಬಿಸಾಡ್ದೆ. ಅಯ್ಯೋ, ಫಸ್ಟೇ ಬಾಯಿ ಹಾಕೊಂಡು.
ಹಲಸಿನ ಹಣ್ಣು ತಿನ್ನಕ್ಕೂ ಶಾಸ್ತ್ರ.
ಇದು ಎಣ್ಣೆ ಬಿಟ್ಟಿದ್ದು.
ನಮ್ಮ ಅಜ್ಜಿ ಮನೇಲೂ ಅಷ್ಟೇ, ಅಲ್ಲೂ ಅಷ್ಟೇ. ಜೀನಿ ಮನೆ ಈಗೇನು ಮಾಡ್ತಾ ಇದ್ದಾವ ಗೊತ್ತಿಲ್ಲ. ಕೊಟ್ಟೆ ಕಡುಬು ದೈದ ಹರಕೆ ಆಗದೆ, ಅದು ದೈದ ಹರಕೆ ಅನ್ನೋದು, ಹರಕೆ ಆಗದೆ ಕೊಟ್ಟೆ ಕಡುಬು ಅಜ್ಜಿ ಮಾಡೋದು, ವಾರಗಟ್ಟಲೆ ಇರೋದು. ಎಷ್ಟು ಚಂದ ಗೊತ್ತಾ ಕೋಳಿ ಸಾರಿಗೆ.
ಸಾಲ.
ದೈದ ಹರಕೆ ಸ್ವಲ್ಪ ಜನ ಅಲ್ಲ ಊಟಕ್ಕೆ. ಅವತ್ತು ಬಂದಿದ್ದಾಳೆ ಮಾವನ ಮಕ್ಕ, ಅವ್ರ ಮನೆಯವರು, ಅವ್ರ ಮನೇಲಾದಾಗಲೂ ನಮ್ಗೆ ಕರಿತಿದ್ರು. ಹಂಗೆ ಹಿರಿಯರಿಗೆ ಅನ್ನ ಹಾಕುವಾಗ ನಾಲ್ಕು ಜನಕ್ಕೆ ಹಾಕ್ಬೇಕಂತ.
ನಮ್ಮನೆ ನಮ್ಮ ಬಳಗನೇ ಸಾಕು. ಇದು ನೋಡಮ್ಮ ತಿನ್ನೋದು. ಬಾಬು ಈಗಷ್ಟೇ ಕಮ್ಮಿ ಆಗಿದೆ ಅಮ್ಮ. ಪುಳಕ್ ಪುಳಕ್ ಅಂದ್ರೆ ಗೊತ್ತಿಲ್ಲ ನಂಗೆ. ರಾತ್ರಿ ಊಟ ಕೊಡಲ್ಲ ನಂಗೆ. ಅಲ್ಲೋಡು, ಜಗ್ದು ತಿನ್ಬೇಕು.
ಜಗಿಬೇಕು ಮಗ, ಬೇದಿ ಶುರು ಆಗುತ್ತೆ, ಹೊಟ್ಟೆ ನೋವು ಆಗುತ್ತಿಲ್ಲ ಅಂದ್ರೆ.
ಅಮ್ಮ ದದ್ದಿದ್ದೀನಿ.
ಏನಾಗಲ್ಲ, ಟಾಯ್ಲೆಟ್ ಎಲ್ಲ ಕ್ಲೀನಾಗಿ ಆಗುತ್ತೆ. ಟಾಯ್ಲೆಟ್ ಆಗದಿದ್ದಂಗೆ ತಿಂದರೆ ಮತ್ತು ಹಲಸಿನ ಇದು ನಾವು ಡೈಲಿ ತಿಂದರೆ ಹಲಸಿನ ಹಣ್ಣಿನ ಫಲ ಬರ್ತೀವಿ.
ಹಲಸಿನ ಹಣ್ಣು ಸಿಗೋದೆಲ್ಲಿ?
ಒಳ್ಳೇದೇ, ಆದರೆ ನಂಜಿದು ಬಕ್ಕೆ.
ಅದಿನ್ನೊಂದು ಇಂಬ್ಳನ ಅದು.
ನಂಜಂತಾರೆ.
ಅದು ಚಂದ. ಅದು ಹಿಂಗೆ ಹೇಳಿದ್ರೆ ಹಿಂಗೆ ಚಾಕ್ಲೇಟ್ ಬಂದಂಗೆ ಬರುತ್ತೆ. ಮ್ಯಾಣನೂ ಅಷ್ಟಿಲ್ಲ ಅಲ್ಲಮ್ಮ.
ಹಣ್ಣು ಬೆಳೆದ ಹಣ್ಣು ಅಂದರೆ ಹಣ್ಣು ಬರಲ್ಲ ಅಷ್ಟು.
ಅದು ಅರ್ಧ ಕಟ್ ಮಾಡಿ ಇಟ್ಟಿದ್ದೀಯಲ್ಲ.
ಇವ್ರಿಗೆ ಕೊಡ್ಬೇಕಷ್ಟೇ.
ಯಾರಿಗೆ?
ಹಂಗೆ ಕಟ್ ಮಾಡಿಟ್ರೆ ನುಸಿ ಆಡುತ್ತೆ. ಮಹೇಶ್ ಅಣ್ಣಂಗೆ
ನಾನೇ ದ್ವೇತ.
ಮಹೇಶ್ ಅಣ್ಣಂಗೆ ಕೊಡ್ಬೇಕಷ್ಟೆ.
ಇರಲಿ ಅಪ್ಪ, ತಿಂತಾನೆ, ಸ್ವಲ್ಪ ಬಿಡಿಸಿದೆ.
ಮೆತ್ತನಿ ತಬಾದು.
ಅದು ಕವರ್ ಮುಚ್ಚಿದ್ರೆ ಸರಿ ನೋಡಿ.
ಅಮ್ಮ, ಮೆತ್ತನಿ ತಬಾದು.
ಹ್ಞೂ.
ಮೈತನ ಕೊಡಬಾರ್ದು.
ಮನುಷ್ಯನಂಗೆ ಅವ್ರ ಮಗಂಗೆ ಒಬ್ರಿಗೆ ಸಾಕಾಗಲ್ಲ. ಅವ್ರು ಹೇಳ್ದಂಗೆ ನಾನು ಈ ಸರಿ ಎರಡು ಹಣ್ಣು ತಂದು ಕೊಡ್ಬೇಕು ಅವ್ರಿಗೆ ಅಂತ ಮನೇಲಿ ಬಿಟ್ಟು.
ಲಾಸ್ಟ್ ಟೈಮ್ ಅವ್ನು ತಂದು ಕೊಟ್ಟಿದ್ದು ಹಣ್ಣು ತಂದು ಕೊಟ್ಟಿದ್ದಲ್ಲ ನೀನು?
ಹ್ಞೂ, ಆ ಹುಡುಗ ತಂದು ಕೊಟ್ಟಿದ್ದು.
ಹ್ಞೂ.
ಶ್ರೀಧರ್ ನಗರ ಬಂದಮೇಲೆ ತಂದು ಕೊಟ್ಟಿದ್ದು.
ಇದ್ರಲ್ಲೇ ತಿಂಡಿ ಮಾಡಿದ್ದು ನಾನು.
ಆ ಹೆಂಗಸಿನ ಮನೆ ದರಿದ್ರ, ಒಂದು ಹಣ್ಣು ತಿನ್ನೋಕ್ಕಾಗಿಲ್ಲ, ಹಣ್ಣು ಯಾರಿಗೆ ಕೊಡೋಕ್ಕೂ ಆಗಿಲ್ಲ.
ಅಲ್ಲ, ಅದ್ರದ್ದೇ ಹಣ್ಣು ತಿಂಡಿ ಮಾಡಿದ್ದು ಸರಿ ನಾನು.
ಹ್ಞೂ. ಅವ್ರು ಸಮ ಮಾಡ್ಕೊಂಡ್ರು, ಊರಿಗೆಲ್ಲ ಕಳಿಸಿದ್ಲು ದೀಪ.
ಆದ್ರ ಮಳೆ ಹಬ್ಬ ಮುಗಿಸ್ಕೊಂಡು ಬಂದ್ಮೇಲೆ ಹೋದ್ಸಲ ತಿಂಡಿ ಮಾಡಿದ್ದಮ್ಮ ನಾನು.
ಹ್ಞೂ
ಅದೇ ಹಣ್ಣಲ್ಲಿ ತಿಂಡಿ ಮಾಡಿದ್ದು ನಾನು. ಅರ್ಧ ಹಣ್ಣು ಅವ್ರಿಗೆ ಕೊಟ್ಟಿದ್ದಲ್ಲ.
ಹ್ಞೂ ಹ್ಞೂ. ಇಲ್ಲಿ ಎರಡು ಹಣ್ಣು ತಂದಿದ್ದೆ ನಾನು.
ಒಂದು ಹಣ್ಣು ಅವ್ರಿಗೆ ಕೊಟ್ಟಿದ್ವಿ, ಒಂದು ಹಣ್ಣಲ್ಲಿ ಅರ್ಧ ಹಣ್ಣು.
ಹ್ಞೂ, ಎರಡು ಹಣ್ಣು ತಂದಿದ್ದೆ, ಸಣ್ಣ ಸಣ್ಣ ಬೀಜಕಾಯಿ.
ಹ್ಞೂ.
ಅದಷ್ಟು ಭಾರಿ ಚೆನ್ನಾಗಿ.
ನನ್ನ ಕೈ ತಿನ್ಬಿಟ್ಟ.
ಒಂದು ನಾಲ್ಕು ಹಣ್ಣು ತಂದು ಕೊಟ್ಟಿದ್ದೆ ಪಾಪ.
ಮುಗೀತು.
ಅಲ್ಲಿಂದ ಹೆಗ್ಗೋಡಿಂದ ತಗೊಂಬಂದಿದ್ದೆ ಬಾಳೆ.
ಈಗ ಬಂತು. ನಾ ಹಿಂಗೆ ಓಪನ್ ಮಾಡಿ. ಹ್ಞೂ ಹ್ಞೂ
ಏ, ಬೀಜ ಇದೆ.
ಹ್ಞೂ ಹ್ಞೂ.
ಇದೇನು? ಇದೆ ನೋ, ಗಟ್ಟಿದೆ ನೋ. ಇದೆ, ತೆಕ್ಕೋದು, ತೆಕ್ಕೊಂಡೆ, ತೆಕ್ಕೊ, ತೆಕ್ಕೊಂಡು.
ಈ ತಿನ್ನವು.
ಅಮ್ಮ, ಹಂಗೆ ಇಟ್ಟಬಾರ್ದು.
ಹ್ಞೂ
ಬೇಡ ಬಾ ನೀನು.
ಹ್ಞೂ. ಯಾವ ವಿಡಿಯೋ ಯಾವ?
ತಾನೆತ್ತಿದ.
ಹ್ಞೂ.
ಬೇಡ ಮಗ.
ಸಾಕು, ಆಫ್ ಮಾಡು.
ಮಲ್ಲಿಗೆ ಅವಳು.
ಚಾರ್ಜ್ ಇಲ್ಲ, ಸ್ವಿಚ್ ಆಫ್.